ಹ್ಞೂ ಪೆರನ್ಲಲ್ಲೆಲ್ಲ ಹಾಕ್ಯಣೀನಿ, ಬೆಲ್ಲ ಕಾಮ್ತೀನಿ. ಹ್ಞೂ ಮೊದಲೇ ಮೇಡಮ್ಗಳೆಲ್ಲ ಇರ್ತಾರಲ್ಲಿ, ಅವರೆಲ್ಲ ಚೆನ್ನಾಗಿ ರೆಡಿಯಾಗಿ ಬಂದಿರ್ತಾರೆ. ಅದಕ್ಕೇನೆ ನಾನು ಎಲ್ಲ ಚೆನ್ನಾಗಿ ಪೆರನ್ಲಲ್ಲಿ ಪೆರನ್ಲಲ್ಲಿ ಎಲ್ಲ ಹಾಕ್ಯಂಡು ಅದಕ್ಕೆ ಅಚ್ಚುಕಟ್ಟ ಸೀರೆ ಉಟ್ಕೊಂಡು ರೆಡಿ ಆಗಿಬಿಟ್ಟಿದ್ದೀನಿ. ಹ್ಞೂ ಹೋಗ್ತೀನಿ ಇವತ್ತು. ನಮ್ಮ ಅಮ್ಮಣಿ ಬಾ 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 ಅಂತೇಳಿ ಹೇಳಾಗೈತೆ, ಅಮ್ಮ ಬರ್ಬೇಕಂತೆ, ಮಿಸ್ ಹೇಳಿರು ಅಂತ ಹೇಳಾಗೈತೆ, ಹೋಗ್ಲೇಬೇಕು ಇವತ್ತು. ಹ್ಞೂ ಅದಕ್ಕೇನೆ ಚೆನ್ನಾಗಿ ರೆಡಿ ಆಗಿದ್ದೀನಿ, ಯಾಕಂದರೆ ಮೇಡಮರೆಲ್ಲ ಇರ್ತಾರಲ್ಲ, ಚೆನ್ನಾಗಿ ರೆಡಿಯಾಗಿ ಹೋಗ್ಬೇಕು. ಹ್ಞೂ ಇಸ್ಕೂಲ್ ತಕ್ಕೆಲ್ಲ ಹೋಗ್ಬೇಕಂದ್ರೆ ಚೆಂದಾಗಿ ರೆಡಿ ಆಗಬೇಕು.
ಹ್ಞೂ ಏನಿವತ್ತು ಈ ಮೇಡಮ್ ಯಾಕೆ ಕೂಲಿಗೆ ಹೋಗ್ದಂಗೆ ಏನು ಹಂಗೆ ಹಿಂಗೆ ರೆಡಿಯಾಗಿ ನಿಂತ್ಕೊಂಡವಳು ಒಟ್ಟು ಪೆರನ್ಲಲ್ಲಿ ಪರನ್ಲಲ್ಲಿ ಒಟ್ಟು ರುಬ್ಕೊಂಡು.
ಚೆನ್ನಾಗಿ ಕಾಣ್ತೀನಿ. ಹ್ಞೂ ಯಾರಮ್ಮಯ್ಯ ಅಂದರೆ ದೀಪರಮ್ಮಯ್ಯ ಅಂತಾರೆ ಎಲ್ಲನ. ಹ್ಞೂ ದೀಪರಮ್ಮಯ್ಯ ನೋಡಿ ಎಷ್ಟು ಚೆನ್ನಾಗೈತೆ ಅನ್ಬೇಕು. ಹ್ಞೂ ಇಸ್ಕೂಲಾಗೆಲ್ಲನ ದೀಪರಮ್ಮ ಎಷ್ಟು ಚೆನ್ನಾಗೈತೆ ಅಂತಾರೆ. ಹ್ಞೂ ಅದಕ್ಕೆ ಚೆನ್ನಾಗಿ ರೆಡಿ ಆಗೋಗ್ಬೇಕು ಇಸ್ಕೂಲ್ ತಕ್ಕೆಲ್ಲನ ಹೋದಾಗ.
ಸ್ಕೂಲ್ ತಕ ಹೋಗ್ತೇನೆ?
ಹ್ಞೂ ಹೋಗೋಣ ಅಂತ ಹೊಲ್ಟಿದ್ನಪ್ಪ. ಅಮ್ಮಣಿ ಹೇಳಾಗಿತ್ತು ಅಮ್ಮ ಬರ್ಬೇಕಂತೆ, ನಾಳೆಗೆ ಬರಲೇಬೇಕಂತೆ ಮಿಸ್ ಹೇಳಿರು ಅಂತ ಹೇಳಿ ಹೇಳಿತ್ತು. ಅದಕ್ಕೆ ನಾನು ಹೋಗ್ತಾ ಇದ್ದೀನಿ. ಹ್ಞೂ ಅಮ್ಮಣಿ ಹೇಳಿತ್ತಲ್ಲ, ಅದಕ್ಕೆ ಹೋಗಿ ಬರೋಣ ಅಂತ ಹೊಲ್ಟಿದ್ದೀನಿ.
ಹಂಗೆ ಪಾಪಂದು ಕೇಳ್ಕೆಂಬ. ಹ್ಞೂ ಗುಂಡೊಂದು ನಾನೇ ಅವ್ರ ಅಮ್ಮಯ್ಯ ಅಂತ ಹೇಳಿ ಅದನ್ನು ಕೇಳ್ಕೆಂಬ. ನೀನು ತಿರ್ಗಾ ಒಟ್ಟು ಅಲ್ಲಿ ಅಲ್ವಟಾಡ್ಬೇಡ ನೋಡಿ, ಹೇಳಿರ್ತೀನಿ. ಹ್ಞೂ ಅವ್ರೇನಿಲ್ಲ ತಿರ್ಗಿ ಬೈಕ್ ಬಂದಂಗೆ ಬೈದು ಬಿಡ್ತಾರೆ.
ಹೋಗ್ತೀನಲ್ಲ ಹಂಗೆ ಕೇಳ್ತೀನಿ ಹೇಳು. ಹ್ಞೂ ಏನಾನ ಓದಲ್ಲ ಅಂದರೆ ಸರಿಯಾಗೆ ಬಿಡ್ರಿ ನಾಲ್ಕು ಅಂತ ಹೇಳ್ಬತ್ತೀನಿ. ಹ್ಞೂ ಸರಿಯಾಗಿ ಓದಲ್ಲ ಅಂತ ಅಂದರೆ ಬರೀ ಪುಡಾರಿಗೆ ಇವನು ಓದಲ್ಲ ಬರೆಯಲ್ಲ ಅಂತ ಹೇಳ್ತೀನಿ. ಹ್ಞೂ ಗೊತ್ತಾಗುತ್ತೆ ಸರ್, ಸರಿಯಾಗಿ ಹೇಳ್ಬತ್ತೀನಲ್ಲಿ ಮೇ ಮೇಷ್ಟ್ರಿಗೆ ಸರಿಯಾಗಿ ಬಾರಸ್ರಿ ಬರ್ಲ್ ತಾಂಡು ಅಂತ.
ಸುಮ್ಮನೆ ಹೋಗಿ ಅವ್ರು ಹೇಳ್ತಾರೆ ಎಲ್ಲಾನ. ಹ್ಞೂ ಹೆಂಗೆ ಓದ್ತಾರೆ ಏನು ಎತ್ತ ಅಂತ ಹೇಳಿ ಇಬ್ಬರಳ್ಳೂ ನೀವು ಯಾರು ತಂದೆ ತಾಯಿ ಅಂತಾರೆ, ಯಾರ ತಾಯಿ ಅಮ್ಮ ಅಂತಾರೆ. ಆವಾಗ ನೀನು ಗುಂಡಾನು ಮತ್ತು ದೀಪು ಅಂತ ಹೇಳು, ಅವ್ರು ಕರೆಸ್ತಾರೆ, ಕರ್ಸಿ ಅವಾಗ ಹೇಳ್ತಾರೆ ಎಲ್ಲ. ಹೋಗು. ಹ್ಞೂ ನೀನೇ ಹೋಗಿ, ನೀನು ಹೋದ್ರೇನೆ ಮತ್ತೆ ಗೊತ್ತಾಗೋದು. ಹೆಂಗೆ ಮಾಡಿ ಹೊಲ್ಟಿದ್ಯಾ ಇವತ್ತು, ಹೋಗಿ ಬತ್ನಿ ಅಂತ ಹೋಗಿ ಬರೋಕೆ ಹೋಗು.
ಮಳೆ ಬಂದಿತ್ತಲ್ಲ, ಇನ್ನೇನು ಏನು ಕೂಲಿ ಇರಲಿಲ್ಲ, ಕಳೆ ಪಳೆ ತೆಗಿಯೋಕ್ಕೆ ಮಳೆ ಬಂದು ತ್ಯಾವಾಗೈತಿ ಅದಕ್ಕೇನಿ. ಹ್ಞೂ ಏನು ಉಳ್ಳ ಅಂತಾಗೈನಿ, ಅಮ್ಮನ್ ಬೇರೆ ಏಳೈತಿ ಅಂತಲೇನೆ ಹೋಗಿ ಬರೋಣ ಅಂತ ಹೊಲ್ಟಿದೀನಿ. ಹ್ಞೂ ಹೋಗಿ ಬರ್ತೀನಿ, ನಾಗಮ್ಮನು ಬರ್ತಾಳೆ.
ಗುಂಡಾನು ನನ್ನ ಮಗನೇನು. ಹ್ಞೂ ತಿರ್ಗಾ ಅವ್ರ ಚಿಕ್ಕಮ್ಮ ಹಂಗೆ ಹಿಂಗೆ ಅಂತ ಯಾತನ ಹೇಳ್ಬೇಡ ನೀನು ಸುಮ್ಮನೆ. ಒಟ್ಟು ಇಲ್ಲದೆಲ್ಲ ಅಲ್ಲಿ ಇದು ಮಾಡಕ್ಕೆ ಹೋಗ್ಬೇಡ ಮೇಸ್ರು ಮುಂದೆ.
ನಾಗಮ್ಮ ಬರ್ತೀನಿ ಅಂದ್ಲಪ್ಪ. ಅವರು ಅಣ್ಣನ ಮಗಳನ್ನ ಒಬ್ಳನ್ನ ಸ್ಕೂಲಿಗೆ ಕಳಿಸ್ತಾಳಲ್ಲ, ನಾನು ಬರ್ತೀನಿ, ಇನ್ನೇನು ಅವ್ರ ಅಪ್ಪರಮ್ಮೆ ಬರೋಕ್ಕಾಗಲ್ಲ, ದೂರ ಇದ್ದಾರೆ, ನಾನೇ ಬರ್ತೀನಿ ಅಂದ್. ನಾಗಮ್ಮ ಯೋಯ್ ಬಾ ಹೋಗೋಣ ಸ್ಕೂಲ್ ತಕ್ಕೆ, ಅಪ್ಪನ ಟೈಮ್ ಆತು. ಬಂದೆ, ನಾನು ರೆಡಿ ಆಗ್ತಿದ್ದೆ. ಹ್ಞೂ ಬಂದೆ. ಸೋಡಮ್ಮನ್ ನೋಡ್ತಾಯಿ ಪೆರಂಗಲ್ಲಿ ಹಾಕ್ಕೊಂಡು ಹಂಗೆ ಎಂತ ಚೆನ್ನಾಗಿ ಮಕ್ಕ ಅಂತ ಪಳ ಪಳ ಅಂಬುತ್ತೆ, ಏನು ಚೆನ್ನಾಗಿ ರೆಡಿಯಾಗಿದ್ದಿ ಸ್ಕೂಲ್ ತಕ್ಕ ಹೋಗಕ್ಕೆ? ಹ್ಞೂ ಮತ್ತೆ ಸ್ಕೂಲ್ ತಕ್ಕ ಹೋಗ್ಬೇಕಾದ್ರೆ ಚೆನ್ನಾಗಿ ರೆಡಿಯಾಗಿ ಹೋಗ್ಬೇಕು, ಅಲ್ಲೆಲ್ಲ ಮೇಡಮ್ಗಳು ಇರ್ತಾರೆ, ಅವರೆಲ್ಲ ಹೆಂಗಿರ್ತಾರೆ ಹಂಗೆ ಮೇಡಮ್ಗಳು, ನಾವು ಚೆನ್ನಾಗಿ ರೆಡಿಯಾಗಿ ಹೋಗ್ಲಿಲ್ಲ ಅಂದ್ರೆ ಹೆಂಗೆ? ಹ್ಞೂ ನೋಡಪ್ಪ ದೀಪರಮ್ಮ ಹೆಂಗೈತೆ ಅಂತ ಅಂಬಲ್ಲ ಅವರು. ಹ್ಞೂ ಚೆನ್ನಾಗಿರ್ಬೇಕು. ಏ ಚೆನ್ನಾಗಿರೋದು ಲೆಕ್ಕಲ್ಲ, ನಮ್ಮ ಮಕ್ಕಳು ಚೆನ್ನಾಗಿ ಓದೋದು ಮುಖ್ಯ ಕಣೆ ಚೋಡಮ್ಮ. ಹ್ಞೂ ನೀನು ನೋಡು ಹೆಂಗೆ ಹೇಳ್ತಿ, ನಾನು ಚೆನ್ನಾಗಿರ್ಬೇಕು ಅಂದ್ರೆ ನೀನು ಚೆನ್ನಾಗಿರ್ಬೇಕು, ನಿಮ್ಮ ಹುಡುಗಿನೂ ಚೆನ್ನಾಗಿರ್ಬೇಕು, ಚೆನ್ನಾಗಿ ಓದಬೇಕು ಅಂತಾರೆ ಅವ್ರು. ಹ್ಞೂ ಚೆನ್ನಾಗಿರೋದು ಕೇಳಲ್ಲ. ಹ್ಞೂ ನಮ್ಮ ಮಕ್ಕಳು ಚೆನ್ನಾಗಿ ಓದಿರು ಓದ್ತಾರ ಹೆಂಗಂತ ಅದನ್ನೆಲ್ಲ ಹೇಳಕ್ಕೆ ಅವರು ಕರ್ಸೋದು. ಹ್ಞೂ ದೀಪರಮ್ಮ ಹೆಂಗೈತೆ, ಬೆಳಗೈತೆ ಕರ್ಗೈತೆ ಅಂತ ಹೇಳಿ ನೋಡಕ್ಕೇನು ಕರ್ಸಲ್ಲ ಅವರು.
ಇದು ದೀಪುರಮ್ಮ ಹೆಂಗೈತೆ ಅಂತೇಳಿ ನೋಡಕ್ಕಂತ ಕರೆಸ್ತಾರೆ ಅಂತ ಅದಕ್ಕೆ ಪೇರೆಂಟ್ಸ್ ಮೀಟಿಂಗ್ ಕರ್ದಾರೆ ಎಂಬುತ್ತಲ್ಲ ನಮ್ಮ ಸೌಡಮ್ಮ.
ಏ ನನಗೂ ಗೊತ್ತೇ, ನೀನೇನೇ ಅಯ್ಯೋ ಆ ಹುಡುಗರು ಏಳು ಮಾರ್ಕ್ಸ್ ತೆಗಿತಾವೆ ಏನೋ ಎತ್ತ ಅಂತ ಹೇಳ್ತಾರೆ. ಹಾಂ, ನಾನೇನೇನು ನನ್ನ ಪೌಡ್ರ್ ಪೆರನಲ್ಲಿ ಹಾಕ್ಯಣಂಗೆ ಅಂತ ನೋಡೋಕೆ ಕರೀತಾರೆ ಅಂತ ಅನ್ಕೊಂಡಿದೀಯ ಮೇಷ್ಟ್ರುಗಳು. ಹ್ಞೂ, ನನಗೂ ಎಲ್ಲ ಗೊತ್ತೈತಿ ಪೇರೆಂಟ್ಸ್ ಮೀಟಿಂಗ್ ಅಂದರೆ. ಓಹೋ, ನೀನೊಬ್ಬ.
ಏನು ಹಂಗೆ ನೀರು ಹೊಯ್ಕೊಂಡು ರಾಮ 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 ರಾಮ, ಏನು ಹಂಗೇನೆ? ಏ ಹೋಗ್
ಅಲ್ಲ, ಕೂಲಿ ಹೋಗಿದ್ವಿ ಒಟ್ಟು ಮಾಸಿದ್ವಿ, ಮಾಸಿರೋದ್ರಾಗೆ ಹೋಗೋಕ್ಕಾಗುತ್ತೆ? ನಿಂದೆ ಒಂದು ಕತ್ತಿ ಅಪ್ಪ ತೆಗಿ. ಹ್ಞೂ, ನಿಂತ ಮಾತಾಡ್ತಾ ಕೂತ್ಕೊಂಡಿರೋದು ಬೈಗಾಗುತ್ತಾ, ಹುಡುಗರು ಬೈಕ್ ಅಂತಾವೆ. ಹ್ಞೂ, ನಮ್ಮ ಅಮ್ಮನ ಬಾ ಯಮ್ಮ ಬಾ, ಮೇಶ್ ಟೀಚರ್ ಬೈತಾರೆ ಬಾ ಬಾ ಅಂತ ಹೇಳೋಗೈತಿ.
ಹೋಗ್ ಬರೋಗ್ ರೋಗ್.
ನಾನು ಅಲ್ಗೂ ಬಾ ಅಂತಂದಪ್ಪ, ಅವರಪ್ಪ ಇನ್ನ ಬರಲ್ಲ ಅಂತಂದ. ಐದು ಜನ ಹೆಣ್ಣು ಹುಡುಗರಲ್ಲ, ಇದೇನ ಲಾಸ್ಟ್ನೇ ಪಿಳ್ಳಿ. ಹ್ಞೂ, ಐದು ಜನ ನಮ್ಮ ಅಣ್ಣಗೆ ಹೆಣ್ಣು ಹುಡುಗರು ಇದೆ ಲಾಸ್ಟ್ನೇದು, ಅಕ್ಕಿದೆ ಸಣ್ಣದು. ಏನು ಮಾಡ್ತೀಯತ್ತ, ನಾನೇನು ಓದಿಸ್ತೀನಿ. ಹ್ಞೂ, ಐದು ಜನ ಹೆಣ್ಣು ಹುಡುಗರು.
ನಮ್ಮ ಸೋಡಂಗಂತೂ ನೋಡಕ್ಕೆ ಕರೀತಾರಲ್ಲಿ, ದೀಪುರಮ್ಮ ಹೆಂಗೈತೆ ಅಂತೇಳಿ ನೋಡಕ್ಕೆ ಕರೀತಾರೆ ಅಮ್ಮಂಗಾಗೈತಿ. ಹ್ಞೂ, ಅದಕ್ಕೆ ನಂಗೆ ವಸ್ತೀರು ಹುಡ್ಕೊಂಡು ಚೆನ್ನಾಗಿ ರೆಡಿಯಾಗಿ ಹೋಗ್ತಾಳೆ ಹಂಗೆ. ಹ್ಞೂ, ಹೇಳತ್ತ.
ಈ ಹೊಸ ಸ್ಕೂಲ್ ಹಂಗೆ ಅಂತ ಚೆನ್ನಾಗೈತಲೇನಿ. ಅಬ್ಬಬ್ಬಬ್ಬ, ಎಂತ ಚೆನ್ನಾಗಿ ಕಟ್ಸ್ಯಾರೆ ತಾಯಿ. ಆ ಕಡೆದೊಂದು ರೂಮು ಬಿದ್ದೈತೆ ಅಂತ ಈ ಕಡೆ ಕಟ್ಸ್ಯವ್ರಿ. ಹ್ಞೂ, ಹೆಂಗೈತಲ್ವಿ ಹೊಸ್ತ ಕಟ್ಸಿರೋದಿದು. ಹ್ಞೂ, ಯಾಕೋ ಆ ಕಡೆದು ಒಂದು ಎರಡು ರೂಮ್ ಬಿದ್ದೋಗ್ಯಾವ ಹಳೆ ಸ್ಕೂಲು, ಹಳೆವಾಗ್ಯಾವಲ್ಲ, ಅದಕ್ಕೆ ಹೊಸ್ತ ಕಟ್ಸ್ಯಾರ ಇತ್ಲಾಗಿ. ಹ್ಞೂ, ಹೆಂಗೆ ಕಟ್ಟ್ಯಾರ ನೋಡಂಗೆ ಅಲ್ಲೇ ತುಪ್ಪ ಈ ತುಪ್ಪ ಬಳ್ಕೊಬೋದು ಹಂಗೈತಿ. ಇಲ್ಲೇನ ಕಣಿ ಆಗ ಆ ಕಡೆಗೆ. ಹ್ಞೂ, ಅಲ್ವಾ ಅಂತಂದ್ರು. ಬನ್ನಿ ಮಾ. ಇಲ್ಲ, ಯಾರು ಪೇರೆಂಟ್ಸ್ ಇವರು? ಎಲ್ಲ ಕೂತ್ಕೊಂಡಿದ್ದಾರೆ, ಎಲ್ರದ್ದು ಆಯಿತು. ಬನ್ನಿ, ನೀವು ಯಾರು ಪೇರೆಂಟ್ಸು? ಮೇಡಮ್ ಅವರೇ, ಕಾವೇರಿ ಇದ್ದಾಳಲ್ಲ, ಕಾವೇರಿ ಪೇರೆಂಟ್ಸು. ಕಾವೇರಿ, ಕಾವೇರಿ ಮಿಸ್ ಬಂದೆ ಮಿಸ್. ಕಾವೇರಿ ಮಾರ್ಕ್ಸ್ ನೋಡಿ ಮೇಡಮ್. ಪರವಾಗಿಲ್ಲ, ಇಪ್ಪತ್ತೈದಕ್ಕೆ ಇಪ್ಪತ್ತು ತೆಗ್ದಿದ್ದಾಳೆ, ಐದು ಮಾರ್ಕ್ಸ್ ಕಡಿಮೆ ಆಗಿದೆ. ಹ್ಞೂ, ಪರವಾಗಿಲ್ಲ, ಸ್ವಲ್ಪ ಚೆನ್ನಾಗಿ ಓದ್ತಾಳೆ, ಇನ್ನೂ ಇಂಪ್ರೂವ್ಮೆಂಟ್ ಆಗಬೇಕು. ಹ್ಞೂ, ಎಲ್ಲ ಮಾರ್ಕ್ಸ್ ಎಲ್ಲನ ಪರವಾಗಿಲ್ಲ. ಇನ್ನೂ ಸ್ವಲ್ಪ ಎಲ್ಲ ಚೆನ್ನಾಗಿ ಓದ್ಕೊಳ್ಳೋದು ಬರೆಯೋದು ಎಲ್ಲ ಮಾಡಬೇಕಮ್ಮ. ಹ್ಞೂ, ಹೋಮ್ವರ್ಕ್ ಎಲ್ಲ ಸರಿಯಾಗಿ ಮಾಡಬೇಕು. ಮಾಡ್ತಾಳೆ. ಹ್ಞೂ, ಸ್ವಲ್ಪ ಕುಣಿಯಕ್ಕೆ ಹೋಗೋದು ಜಾಸ್ತಿ, ಅಲ್ಲಿ ಇಲ್ಲಿ ಕುಂಟೆ ಬೀಳ ಆಡೋದು, ಅದಾಡೋದು ಇದಾಡೋದು, ಅಯ್ಯೋ ಬರೇ ಇದೆಯಾ. ಹ್ಞೂ, ಅಯ್ಯೋ ಸ್ವಲ್ಪ ಓದ್ಕಮಲ್ಲ, ಬುಕ್ ಹಿಡಿಯೋದೇ ಕಡಿಮೆ. ನಾವು ಹೇಳ್ತೀವಿ ಮೇಡಮ್ ಅವರೇ, ಹ್ಞೂ ಓದ್ಕೆ ಅಂತ ಬಂದಿದ ತಕ್ಷಣ ನಾವು ಹೇಳ್ತೀವಿ, ಬುಕ್ ಹಿಡ್ಕೊಂಡು ಕುಕ್ಕಳಮ್ಮ ಓದ್ಕೇಳಮ್ಮ ಅಂತೇಳಿ ನಾವು ಹೇಳ್ತಿರ್ತೀವಿ. ಹ್ಞೂ, ಹೇಳಿದ್ಮೇಲೆ ಒಂದೊಂದ್ಸತಿ ಕೇಳಲ್ಲ ಮೇಡಮ್ ಅವರೇ. ಹ್ಞೂ, ಹೇಳ್ರಿ, ಮನೆಯಾಗ ಹೇಳ್ದಂಗೆ ಕೇಳಬೇಕು ಅಂತ ಹೇಳಿ ಹೇಳ್ರಿ. ಇನ್ನೂ ಚೆನ್ನಾಗಿ ತೆಗಿಬೇಕು, ಇಪ್ಪತ್ತೈದಕ್ಕೆ ಇಪ್ಪತ್ತೈದು ತೆಗಿಬೇಕು ನೀನು, ಔಟ್ ಆಫ್ ಔಟ್ ತೆಗಿಬೇಕು, ಸರಿನಾ? ಕಡಿಮೆ ಆಗೈತೆ ಐದು ಮಾರ್ಕ್ಸು. ಆಯಿತು ಮಿಸ್, ಇನ್ನೊಂದ್ಸತಿ ತೆಗಿತೀನಿ. ಟಿ ವಿ ನೋಡೋದು, ಫೋನ್ ನೋಡೋದು ಇದೆಲ್ಲನ ಬಿಟ್ಬಿಡಬೇಕು, ಜಾಸ್ತಿ ಮಾಡಬಾರ್ದು. ಯಾವತ್ತಾದರೂ ಸ್ವಲ್ಪ ಹೊತ್ತು ನೋಡಬೇಕು, ಸರಿನಾ? ಇಲ್ಲ ಸಾಯಂಕಾಲ ಯಾವಾಗಾದರೂ ಅರ್ಧ ಗಂಟೆ ಅಷ್ಟೇ. ಹ್ಞೂ, ಫೋನು ಟಿ ವಿ ಇದೆಲ್ಲನ ಜಾಸ್ತಿ ನೋಡೋ ಹಾಗಿಲ್ಲ, ಚೆನ್ನಾಗಿ ಓದಬೇಕು, ಬರೀಬೇಕು ಹೋಮ್ವರ್ಕ್ ಎಲ್ಲ, ಸರಿನಾ? ಪರವಾಗಿಲ್ಲಮ್ಮ, ಚೆನ್ನಾಗಿ ಓದ್ತಾಳೆ. ಹ್ಞೂ, ಪರವಾಗಿಲ್ಲ, ನೀನು ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಬೇಕು, ಇನ್ನೂ ಚೆನ್ನಾಗಿ ಓದಲಿ ಅಂತ ನಾನು ಹೇಳ್ತೀನಿ. ಎಲ್ಲ ಹೇಳ್ತಾಳೆ. ಹ್ಞೂ, ಪ್ರತಿಯೊಂದು ನಾವೆಲ್ಲ ಕೇಳಿದ್ದು ಓದೋದು ಎಲ್ಲ ಚೆನ್ನಾಗಿ ಓದ್ತಾಳೆ. ಹ್ಞೂ, ಯಾವುದೇನು ಅವಳು ಇದು ಮಾಡಲ್ಲ, ಎಲ್ಲದರಲ್ಲೂ ಚೆನ್ನಾಗಿ ಓದ್ತಾಳೆ. ಇಂಗ್ಲೀಷನ್ನು ಭಾಳ ಚೆನ್ನಾಗಿ ಓದ್ತಾಳೆ. ಹ್ಞೂ ನಾನು ಓದಿಸ್ತೀನಲ್ಲ, ನಂದು ಇಂಗ್ಲೀಷ್ ಸಬ್ಜೆಕ್ಟ್ ಎಲ್ಲ ಚೆನ್ನಾಗಿ ಓದ್ತಾಳೆ, ಪರವಾಗಿಲ್ಲ. ಓದೋದೆಲ್ಲ ಚೆನ್ನಾಗಿ ಓದ್ತಾಳೆ. ಹಾಗೆಯೇ ಡ್ಯಾನ್ಸು ಹಾಡು ಎಲ್ಲ ಚೆನ್ನಾಗಿ ಕಲ್ತಾವಳೆ. ಹ್ಞೂ ಪರವಾಗಿಲ್ಲ, ಎಲ್ಲ ಚೆನ್ನಾಗಿ ಕಲ್ತಾ ಇದ್ದಾಳೆ. ಹ್ಞೂ ಸರಿ ಆಯ್ತು, ಇನ್ನೂ ಚೆನ್ನಾಗಿ ಕಲಿಬೇಕು. ಹ್ಞೂ ನಿಮಗೆ ನಿಮ್ಮ ಮಕ್ಳು ಯಾರು? ನನ್ನ ಮಗಳು ದೀಪು ಅಂತ, ಗುಂಡ ಅಂತ. ಓ, ನಾನು ಹಂಗೆ ಅಂದ್ಕೊಂಡೆ, ಇವ್ರು ಯಾಕೆ ಬರಲಿಲ್ವಲ್ಲ, ನಾನು ಏನೇನೋ ಹೇಳಿದ್ದೆ ದೀಪುಗೆ. ಹ್ಞೂ ನಿಮ್ಮ ಅಮ್ಮನ ನೀನು ಕರ್ಕೊಂಡು ಬರಲೇಬೇಕು ಅಂತ. ಸರಿ ಆಯ್ತು, ನೀನು ಹೋಗಪ್ಪ. ಹ್ಞೂ ಹೇಳಿದ್ಲು ಮೇಡಮವ್ರು ಹೇಳ್ತಾರೆ ಬರಬೇಕಂತೆ ಅಮ್ಮ, ನೀನು ಬರಲೇಬೇಕು ಅಂತ ಹೇಳಿದ್ರು. ಹ್ಞೂ ಅದಕ್ಕೇನೆ ನಾನು ಬಂದೆ ಮೇಡಮ್ ಇವತ್ತು. ನಾವು ಕೂಲಿ ಹೋಗ್ತೀವಲ್ಲ, ಅದಕ್ಕೆ ಬರೋಕೆ ಆಗ್ತಾ ಇರಲಿಲ್ಲ. ಹೋದ ಸತಿ ನಮ್ಮ ಅಯ್ಯಪ್ಪ ಬಂದಿತ್ತು. ಹ್ಞೂ ನಮ್ಮ ಅಯ್ಯಪ್ಪ ಬಂದಿತ್ತು, ಹಂಗಂತ ಹೇಳ್ತಿತ್ತು, ಹೋಗು ನೀನೇನು ಈ ಸತಿ ಅಂತ ಹೇಳಿ ಹೇಳ್ತು. ಅದಕ್ಕೆ ಬಂದೆ ಮೇಡಮರೇ. ಗುಂಡಾ, ದೀಪು, ಕಮಿಯರ್ ಬಾರಪ್ಪ ದೀಪು ಬಾ. ಗುಂಡನ ಮಾರ್ಕ್ಸ್ ನೋಡಂಗೆ ಇಲ್ಲ ಬಿಡಿ. ಅವನು ಓದಲ್ಲ ಮೇಡಮರೇ, ಓದಲ್ಲ, ಎಷ್ಟು ಹೇಳಿದ್ರು ಬಡ್ಕೊಂತೀನಿ. ಹ್ಞೂ ಓದ್ ಕೇಳ ಓದ್ ಕೇಳ ಅಂತ ಓದ್ ಕೆಮ್ಮದಿಲ್ಲ. ನಮ್ಮ ಅಮ್ಮಣಿ ಏನು ಬತ್ತಿದಂಗೆನೆ ಬುಕ್ ಹಿಡ್ಕೊಂಡು ಕುಕ್ಕ ಬಿಡ್ತಾಳೆ. ಹ್ಞೂ ಹಂಗೆ ನಮ್ಮ ಅಮ್ಮಣಿ. ಇಲ್ಲಮ್ಮ, ಆ ಥರ ಎಲ್ಲ ಹೇಳ್ಬೇಡಿ ಗುಂಡನ ಬಗ್ಗೆ, ಅಂತ ಹುಡುಗನ ನಾವೆಲ್ಲೂ ನೋಡಿಲ್ಲ. ಹ್ಞೂ ಔಟ್ ಆಫ್ ಔಟ್, ಎಲ್ಲದರಲ್ಲೂ ಏನೇ ಕೊಡು ಪಟ್ಟ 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 ಹೇಳ್ತಾನೆ, ಚೆನ್ನಾಗಿ ಓದ್ತಾನೆ. ಹ್ಞೂ ಗುಂಡ ಒಳ್ಳೆ ಸ್ಟೂಡೆಂಟ್. ಹ್ಞೂ ಸೆವೆಂತ್ಗೆ ಫಸ್ಟ್ ಅವನು, ಏಳನೇ ಕ್ಲಾಸ್ಗೆ ನಂಬರ್ ಒನ್ ಸ್ಟೂಡೆಂಟ್. ಓ ಹೌದಾ ಮೇಡಮರೇ? ಗುಂಡು ಚೆನ್ನಾಗಿ ಓದ್ತಾನೆ, ಅಲ್ಲಿ ಬರೇ ಆಟ ಆಡೋಕ್ಕೆ ಹೋಗ್ತಾನೆ ಮೇಡಮರೇ. ಅದಕ್ಕೆ ಹ್ಞೂ ನಾನು ಓದಲ್ಲ ಅನ್ಕೊಂಡಿದ್ದೆ, ಬರೀ ಆಟ ಆಡೋಕೆ ಹೋಗೋದೆ, ಬರೀ ಹುಡುಗರ ಜೊತೆ ಕ್ರಿಕೆಟ್ ಆಡ್ತೀನಿ, ಅದನ್ನ ಆಡ್ತೀನಿ ಇದನ್ನ ಆಡ್ತೀನಿ ಅಂತ ಹೋಗ್ತಿರ್ತಾನೆ. ಅದಕ್ಕೆ ಎಲ್ಲದರಲ್ಲೂ ಫಸ್ಟ್. ಹ್ಞೂ ಪ್ರತಿಯೊಂದರಲ್ಲೂ ಇದ್ದಾನೆ. ಹಾಂ ಎಲ್ಲದರಲ್ಲೂ ಓದೋದ್ರಲ್ಲೂ ಇಂಗ್ಲೀಷ್ ಹೆಂಗೆ ಓದ್ತಾನೆ, ಎಲ್ಲ ಇಂಥದ್ದು ಬರೋದಿಲ್ಲ, ಮ್ಯಾಥ್ಸಲ್ಲಂತೂ ಫಸ್ಟು. ಹ್ಞೂ ಎಲ್ಲದರಲ್ಲೂ ಫಸ್ಟ್ ಇದ್ದಾನೆ ಗುಂಡ, ಯಾವುದ್ರಲ್ಲೂ ಏನಿದಿಲ್ಲ, ಹಿಂಗೆ ಚೆನ್ನಾಗಿ ಓದಪ್ಪ. ಸರಿ ಆಯಿತು ಮಿಸ್. ಚೆನ್ನಾಗಿ ಓದ್ತೀಯಾ ನೀನು? ಏನಾದರೂ ಏಳನೇ ಕ್ಲಾಸಿಗೆ ಫಸ್ಟ್ ಬಂದರೆ ನಾನೇ ನನ್ನ ಕೈಯಾರ ನನ್ನ ಗಿಫ್ಟ್ ಕೊಡ್ತೀನಿ, ಹೇಳಿದೀನಿ ತಾನೇ. ಹಾಂ ನೀನು ಚೆನ್ನಾಗಿ ಇನ್ನೂ ಚೆನ್ನಾಗಿ ಓದು ಅಂತ. ಹ್ಞೂ ಎಲ್ಲದರಲ್ಲೂ ಔಟ್ ಆಫ್ ಔಟ್ ತೆಗಿತೀಯ. ಏನೇ ಒಂದು ಕ್ವಶನ್ ಕೇಳಿಮ್ಮ ಚೆನ್ನಾಗಿ ಹೇಳ್ತಾನೆ. ಹ್ಞೂ ಗುಂಡನ ಬಗ್ಗೆ ಮಾತ್ರ ಏನೂ ಕಂಪ್ಲೇಂಟ್ ಇಲ್ಲ, ಇರೋದೇ ಈ ದೀಪದ ಬಗ್ಗೆ. ನಾನು ಹಂಗೆ ಅನ್ಕೊಂಡಿದ್ದೀನಿ ಮೇಡಮ್. ಹ್ಞೂ ಗುಂಡನ್ಗೆ ನಾನು ಏನಾದರೂ ಗಿಫ್ಟ್ ಕೊಡ್ಸೋಣ ಅಂತ ಅನ್ಕೊಂಡಿದ್ದೀನಿ. ಸೆವೆಂತ್ಗೆ ಅವನು ಫಸ್ಟ್ ಕ್ಲಾಸ್ ಸ್ಟೂಡೆಂಟು. ಹ್ಞೂ ಈ ಥರ ಚೆನ್ನಾಗಿ ಓದ್ತಾನೆ ಎಲ್ಲದರಲ್ಲೂ ಔಟ್ ಆಫ್ ಔಟ್. ಏನೇ ಕೇಳಲಿ, ಏನೇ ಸೆಂಟ್ರ್ನಲ್ಲಿ ಏನೇ ತೆಗೆದು ತೆಗೆದು ಒಂದೊಂದು ಸಿಂಗಲ್ ಕ್ವಶನ್ ಕೇಳಿದ್ರೆ ಎಲ್ಲ ಪಟ ಪಟ ಅಂತ ಹೇಳ್ತಾನೆ. ಹೌದೇನು? ಹ್ಞೂ ಬಿಡ್ರಿ ಮೇಡಮ್, ಅತ್ತ ಹೆಂಗ ಚೆನ್ನಾಗಿ ಓದಿದ್ರೆ ಸಾಕು. ಹ್ಞೂ ನಾನು ಓದಲ್ಲ ಅನ್ಕೊಂಡಿದ್ದೆ ಇವನ್ನ. ನಿಮ್ಮ ನೀವು ಹಂಗೆ ಅನ್ಕೋಬೋದು, ಆದರೆ ಒಳ್ಳೆ ಹುಡುಗ. ಹ್ಞೂ ಚೆನ್ನಾಗಿ ಓದ್ತಾನೆ, ನಮಗೇನೋ ತುಂಬ ಖುಷಿ ಆಗುತ್ತೆ ಅವ್ನು ಚೆನ್ನಾಗಿ ಓದೋದಕ್ಕೆ, ತುಂಬ ಖುಷಿ ಆಗುತ್ತೆ. ಇರೋದೇ ಈ ದೀಪದ ಬಗ್ಗೆ, ದೀಪದೆಲ್ಲದಕ್ಕೂ ಝೀರೋ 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 ಝೀರೋ. ಹ್ಞೂ ಆ ಎಂಬ ಅಕ್ಷರ ಬರಲ್ಲಮ್ಮ, ಹೇಳ್ಕೊಟ್ರು ಬರೀ ಅಳ್ತಾ ಇರ್ತಾಳೆ. ಹ್ಞೂ ಈ ಹುಡುಗಿ ತಲೆ ಕೆಟ್ಟೋಗ್ಬಿಡುತ್ತೆ. ಈ ಹುಡುಗಿ ಬಗ್ಗೆ ನನಗೆ ಹೇಳ್ಬೇಕಂತಂದರೆ, ಈ ಹುಡುಗಿಗೆ ಏನಾದರೂ ಹೇಳ್ಕೊಡ್ಬೇಕು, ಏನಾದರೂ ಕಲಿಸ್ಬೇಕಂದ್ರೆ ತಲೆ ಕೆಟ್ಟೋಗ್ಬಿಡುತ್ತೆ. ಹೌದಾ ಮೇಡಮ್ರೆ? ಹಂಗಾದ್ರೆ ನಮ್ಮ ದೀಪ ಚೆನ್ನಾಗಿ ಓದಲ್ವಾ? ಈ ಎಲ್ಲದರಲ್ಲೂ ಜೀರೋನಾ? ಪ್ರತಿಯೊಂದರಲ್ಲೂ ಝೀರೋ. ಹ್ಞೂ ಏನು ಬರೆಯಲ್ಲಮ್ಮ, ಬರೆಯೋದಿಲ್ಲ. ಏನು ನಾವು ಹೇಳ್ಕೊಟ್ಟು ಹೇಳ್ಕೊಟ್ಟು ಬರ್ಸಿ ಏನೋ ಒಂದು ಇಪ್ಪತ್ತೈದಕ್ಕೆ ಒಂದು ಮೂರು ಮಾರ್ಕ್ಸ್ ಕೊಟ್ಟಿರ್ಬೋದು. ಹ್ಞೂ ಎರಡು ಮೂರು ಅದು ನಾವು ಹೇಳ್ಕೊಟ್ಟು ಹೇಳ್ಕೊಟ್ಟು ಏನಾದರೂ ಹೇಳಿದ್ರೆ ಅಳ್ತಾ ಇರ್ತಾಳೆ. ಹಾಂ ಬರ್ಸೋಕೆ ಹೋದ್ರೆ ಬರೆಯೋಲ್ಲ, ಅಳದ್ ಅಳ್ತಾಳೆ. ಅವಳಿಗೆ ಮನೇಲಿ ಹೇಳ್ಕೊಡ್ರಿ ಸ್ವಲ್ಪ.
ಮನೇಲಿ ನೋಡಿಯಮ್ಮ, ನಾವೇನು ಓದ್ಕೊಟ್ಟಿರ್ತೀವಿ ಅದನ್ನ ಮನೆಗೆ ಬಂದಮೇಲೆ ನೀವು ಕೇಳಬೇಕು, ಓದ್ಕ ಅಂತ ಹೇಳ್ಬೇಕು. ಗುಂಡು ಗುಂಡ ನೋಡು ಆ ಕಡೆ ಎಷ್ಟು ಚೆನ್ನಾಗಿ ಓದ್ತಾನೆ. ಹಾಂ, ಈ ಕಡೆ ಈ ಹುಡುಗಿ ಹಿಂಗೆ ಅಂತಂದ್ರೆ ಏಳಿಸ್ಕೋಬೇಕು ಗುಂಡನ ಹತ್ರ. ಹಾಂ, ಸರಿನಾ? ಗುಂಡನ ಹತ್ರ ಇನ್ಮೇಲಿಂದ ಏಳಿಸ್ಕೊ. ಸರಿ ಆಯ್ತು ಮಿಸ್, ಏಳಿಸ್ಕೊಂತೀನಿ. ಓದ್ಕೊಂತಾಳಪ್ಪ. ಹ್ಞೂ, ನಾನು ನೋಡ್ತಿರ್ತ್ನಲ್ಲ, ಬಂದಿಡ್ಕೆ ಬುಕ್ ತಕೊಂಡು ಕೈಕಾಲು ಮಕ ತೊಳ್ಕೊಂಡು ನಮ್ಮ ಅಮ್ಮಣ್ಣ ಎಷ್ಟು ಚೆನ್ನಾಗಿ ಓದ್ಕೊಂಬತ್ತೆ ಮೇಡಮ್ ಅವರೇ. ಇಲ್ಲಮ್ಮ, ಯಾವತ್ತೂ ಹೋಮ್ವರ್ಕ್ ಮಾಡ್ಕೊಂಬರಲ್ಲ. ನಾನು ಅದಕ್ಕೆ ಹೇಳಿದ್ದು ಅವಳು ಗೊತ್ತು ಓದ್ತಿ ನಿಮ್ಮ ಅಮ್ಮನ ಕರ್ಕೊಂಡು ಬಾ ಅಂತ. ಹಾಂ, ಅವರಪ್ಪಾಜಿಗೆ ಹೇಳ್ತಿದ್ದೆ ಬಂದ್ ಸತಿಗೆಲ್ಲನ. ಹ್ಞೂ, ಅವರಪ್ಪಾಜಿ ಏನು ಮಾಡೋಣ ಮೇಡಮ್ ಅವರೇ, ಅವ್ರ ಅಮ್ಮಗೆ ಹೇಳ್ರಿ ಅಂತ ಹೇಳೋದು. ಹ್ಞೂ, ಅವರಪ್ಪಾಜಿಗೆ ಹೋದ್ ಸತಿ ಪೇರೆಂಟ್ಸ್ ಮೀಟಿಂಗಲ್ಲಿ ಹೇಳಿದ್ದೀನಿ ಕೇಳ್ರಿ. ಈ ಸತಿ ನಾವು ಪಾಸ್ ಮಾಡೋ ಹಾಗೆ ಇರಲಿಲ್ಲ, ಫೇಲ್ ಆಗಿತ್ತ ಹುಡುಗಿ. ನಾವೆಲ್ಲ ಮಾರ್ಕ್ಸ್ ಕೊಟ್ಟು ಬಿಡು ಅಂತೇಳಿ ಮಾರ್ಕ್ಸ್ ಕೊಟ್ಟು ಕಳಿಸಿದ್ವಿ ಮುಂದೆಗಡೆ. ಝೀರೋ ಝೀರೋ, ಎಲ್ಲದರಲ್ಲೂ ಝೀರೋ. ಒಂದು ದಿವಸಕ್ಕೂ ಒಂದು ಹೋಮ್ವರ್ಕ್ ಮಾಡ್ಕೊಂಬರಲ್ಲಮ್ಮ. ತುಂಬ ಬೇಜಾರಾಗುತ್ತೆ ಹುಡುಗಿಗೆ ನಮ್ಗೆ ಹೇಳ್ಕೊಡೋದಕ್ಕೆ. ಹ್ಞೂ, ಏನಾದರೂ ಹೇಳಿದ್ರೆ ಸಾಕು ಅಳ್ತಾ ಇರುತ್ತೆ, ಹೊಡಿಯೋ ಆಗಿಲ್ಲ ಏನಿಲ್ಲ, ಹೊಡೆದ್ರೆ ಜೋರಾಗಿ ಅಳ್ತಾ ಇರುತ್ತೆ. ನಮಗೆ ಹೇಳೋಕ್ಕಾಗಲ್ಲ ನೋಡಿ. ನೀವು ಮನೆಯಾಗ ಹಿಂಗೆ ನೀವು ಹೇಳ್ಕೊಡ್ತೀರೋ, ನಿಮ್ಮ ಮನೆಗೆ ಹಿಂಗೆ ಹೇಳ್ತೀರೋ, ಹೋಮ್ವರ್ಕ್ ಮಾಡಿಸಿ. ನಾವು ಕೊಟ್ಟಿರೋದು ಏನಿದೆ ಅದನ್ನು ಹೋಮ್ವರ್ಕ್ ಮಾಡಿಸಿ ಫಸ್ಟು. ಹೋಮ್ವರ್ಕ್ ಮಾಡಿದ್ರೆ ಅವ್ರಿಗೂ ತಲೆಗೆ ಹೋಗುತ್ತೆ. ನಾವೇನು ಇಲ್ಲಿ ಮನೆ ಸ್ಕೂಲಲ್ಲಿ ಏನು ಬರ್ಕೊಟ್ಟಿರ್ತೀವಿ, ಏನು ಮಾಡಿಸಿರ್ತೀವಿ, ಅದನ್ನು ಮನೆಗೆ ಬಂದಮೇಲೆ ಒಂದು ಸತಿ ಅವ್ರಿಗೆ ನೀವು ಹೇಳೋದು ಅದು ಮಾಡಿದ್ರೆ ತಲೆಗೆ ಹೋಗುತ್ತೆ. ಇಲ್ಲಂತಂದರೆ ಏನು ಮಾಡಿದ್ರು ತಲೆಗೆ ಹೋಗಲ್ಲ ಅವ್ರಿಗೆ. ಹ್ಞೂ, ಆ ಹುಡುಗಿ ಎಲ್ಲದರಲ್ಲೂ ಝೀರೋ, ಓದೋದಿಲ್ಲ. ಹ್ಞೂ, ತುಂಬ ಡಲ್ಲು, ಫುಲ್ ಕ್ಲಾ ಐದನೇ ಕ್ಲಾಸ್ಗೆ ಝೀರೋ. ಹ್ಞೂ, ಇಲ್ಲ ಓದೋದಿಲ್ಲ ಈ ಹುಡುಗಿ. ಸ್ವಲ್ಪ ನಮ್ಮ ಮನೆಗೆ ಇಂಪ್ರೂವ್ಮೆಂಟ್ ಮಾಡಬೇಕು, ಹಂಗ ಅಂತಂದರೆ ಆಗೋದಿಲ್ಲ. ಅಯ್ಯೋ, ಏ ಸ್ವಂತನ ಇದ್ದಾರೆ ಇಲ್ಲವ್ರು, ನಮ್ಮೂರಾಗ್ಲಾರೆಲ್ಲ ಬಂದು ಕೂತ್ಕೊಂಡವ್ರೆ. ಈ ಮೇಡಮ್ ಅವ್ರು ಹಿಂಗೆ ಹೇಳ್ತಿರೋದಕ್ಕೆ ನನಗಂತೂ ನಾಚಿಕೆ ಆಗ್ತೈತೆ. ಅಯ್ಯೋ, ನೀವು ನೋಡಿದ್ರೆ ಎಷ್ಟು ಚೆನ್ನಾಗಿ ನೀಟಾಗಿ ಹಿಂಗಿದ್ದೀರಾ. ಮಕ್ಳಿಗೆ ಹೇಳ್ಕೊಡ್ಬೇಕಮ್ಮ. ಹಾಂ, ಹೇಳ್ಕೊಡ್ಬೇಕು ಮಕ್ಕಳಿಗೆ. ಹೇಳ್ತೀನಿ ಮೇಡಮ್ರೇ, ನಾನು ದಿನಾ ಹೇಳ್ತೀನಿ. ನಿಮ್ಮನ್ನು ನೋಡಿದ್ರೆ ನೀವು ಈ ಥರ ರೆಡಿಯಾಗಿ ಬಂದಿರೋರ್ ಥರ ನಿಮ್ಮ ರೆಡಿಯಾಗಿರೋದು ನೋಡಿದ್ರೆ ನೀವು ಚೆನ್ನಾಗಿ ಓದಿದ್ದೀರಾ, ಎಜುಕೇಟೆಡ್ ಅನಿಸುತ್ತೆ. ಮಕ್ಳಿಗೆ ಹೇಳ್ಕೊಡ್ಬೇಕಮ್ಮ. ನಾವು ಹೇಳ್ಕೊಟ್ರೆ ಸಾಲದು ಮನೆಯಲ್ಲಿ, ನೀವು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಬೇಕು, ಹಂಗಾದ್ರೆ ಆಗುತ್ತೆ. ಮುಂದೆ ಭಾಳ ಕಷ್ಟ ಈ ಹುಡುಗಿ ಈ ರೀತಿ ಆದರೆ ಭಾಳ ಕಷ್ಟ ನೋಡ್ರಿ. ಹ್ಞೂ, ನಾವು ಹೇಳಿದ್ದೀವಿ, ಇದ್ರ ಮೇಲೆ ನಿಮಗೆ ನಿಮಗೆ ಇಷ್ಟ. ನಾವು ಮಾಡೋ ಪ್ರಯತ್ನ ನಾವು ಮಾಡ್ತೀವಿ, ನಮ್ದೇನು ಕರ್ತವ್ಯ ಇದೆ ನಾವು ಮಾಡ್ತೀವಿ. ಹ್ಞೂ, ನಾವು ತುಂಬಾ ಪ್ರಯತ್ನ ಪಟ್ಟು ನಾವು ಓದ್ಸೋದು ಬರ್ಸೋದು ಮಾಡಿಸ್ತೀವಿ. ಆದರೆ ಹುಡುಗಿ ಏನು ಬರೆಯಲ್ಲ. ಎಲ್ಲ ಮಕ್ಕಳು ತುಂಬ ಚೆನ್ನಾಗಿ ಬರೀತಾರೆ, ಹೇಳ್ಕೊಟ್ರು ಎಷ್ಟು ಚೆನ್ನಾಗಿ ಬರೀತಾರೆ, ಬರೀತಾರೆ, ಹೇಳ್ತಾರೆ, ಎಲ್ಲ ಮಾಡ್ತಾರೆ. ಈ ಹುಡುಗಿ ತುಂಬ ಅಂದರೆ ತುಂಬ ಡಲ್ಲು. ಹ್ಞೂ, ತುಂಬ ಡಲ್ ಆಗಿಬಿಟ್ಟಿದೆ. ನೋಡಿದ್ರಲ್ಲ ವೀಕ್ಷಕರೇ, ಅಯ್ಯೋ ನಮ್ಮ ದೀಪು ಚೆನ್ನಾಗಿ ಓದಲ್ಲ ಅಂತ ಹೇಳ್ತಾ ಇದ್ದಾರೆ. ನನಗಂತೂ ನಾಚಿಕೆ ಆದಂಗೆ ಆಗ್ತೈತೆ ಹೋಗತ್ತೆ. ನಾನು ಬೇರೆ ಚೆನ್ನಾಗಿ ರೆಡಿಯಾಗಿ ಬಂದೆ, ನಮ್ಮ ದೀಪು ಚೆನ್ನಾಗಿ ಓದ್ತಾಳೆ ಅಂತ ಹೇಳ್ತಾರೆ ಅನ್ಕಂಡೆ. ಆದರೆ ಇವ್ರು ನೋಡಿರಿ ಹಿಂಗೆ ಹೇಳ್ತಾ ಇದ್ದಾರೆ, ಒಂಥರ ನಾಚಿಕೆ ಆದಂಗೆ ಆಗ್ತೈತೆ ಹೋಗತ್ತೆ. ನೋಡ್ತಾ ಇರ್ರಿ, ನೀನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.